ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಬೆಂಗಳೂರಿನ ಜಯನಗರದಲ್ಲಿ ನಡೀತಾ ಇರುವಂತಹ ಪುಸ್ತಕ ಸಂತೆಯಲ್ಲಿ ಇದ್ದೀವಿ. ಸೊ ಇದೀಗ ನಾವು ಇಲ್ಲಿ ಕಂಪ್ಲೀಟ್ ಸಂಪೂರ್ಣ ಕನ್ನಡದ ಕಂಪನ್ನು ಪಸರಿಸುವಂತಹ ಒಂದು ಮಳಿಗೆಯ ಮುಂದೆ ಇದ್ದೀವಿ. ಸೊ ನೀವೀಗ ಇಲ್ಲಿ ನೋಡಬಹುದು, ಕರ್ನಾಟಕ ಬಲ ಎನ್ನುವಂತಹ ಒಂದು ಸ್ಟಾಲ್ ನ ಮುಂದೆ ನಾವಿದ್ದೀವಿ. ಇಲ್ಲಿರುವಂತಹ ನೀವು ಕರ್ನಾಟಕವನ್ನ ಆಳಿದಂತಹ ಎಲ್ಲಾ ರಾಜಮನೆತನಗಳ ಒಂದು ಲಾಂಛನವನ್ನ ಹೊಂದಿರುವಂತಹ ಒಂದು ಟಿ ಶರ್ಟ್ ಅನ್ನ ನೀವು ಇಲ್ಲಿ ನೋಡಬಹುದು. ಸೊ ಬನ್ನಿ, ಇದೀಗ ಇಲ್ಲಿ ನಮ್ಮ ಈ ಕರ್ನಾಟಕ ಬಲ ಅನ್ನುವಂತಹ ಈ ಒಂದು ಸ್ಟಾಲಿನ ಮುಖ್ಯಸ್ಥರಲ್ಲಿದ್ದಾರೆ. ಸರ್ ನಮಸ್ಕಾರ, ಬನ್ನಿ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಭುವನೇಶ್ ಅಂದ್ಬಿಟ್ಟು.
ಸರ್ ಹೇಳಿ, ಈ ಕರ್ನಾಟಕ ಬಲ ಅನ್ನುವಂತ ಒಂದು ಕಾನ್ಸೆಪ್ಟ್ ಹೇಗೆ ಬಂತು, ಹೇಗೆ ಯಾವ ರೀತಿಯಿಂದ ಮಾಡ್ತಾ ಇದ್ದೀರಾ?
ನಾನು ವೃತ್ತಿನಲ್ಲಿ ಒಬ್ಬ ಸಾಫ್ಟ್ವೇರ್ ಪ್ರೊಫೆಷನಲ್ಲು. ಸೊ ಕಳೆದ 16 ವರ್ಷದಿಂದ ಕೆಲಸ ಮಾಡ್ತಿರೋಂಥವನು. ಸೊ ನಾನು ಒಂದು IT professional ಇದ್ದಾಗ ಕಂಡ್ಕೊಂಡ ಒಂದು ಸತ್ಯ ಏನಂದ್ರೆ, ಬೇರೆ ಭಾಷೆಯವ್ರಿಗೆ ತಮ್ಮ ಭಾಷೆ ಬಗ್ಗೆ ಇರುವಂತ ಒಂದು ಅಭಿಮಾನ ಮತ್ತೆ ಒಗ್ಗಟ್ಟು ಕನ್ನಡಿಗರಲ್ಲೆಲ್ಲೋ ಅದರಲ್ಲಿ ತುಂಬಾ ದೊಡ್ಡ ಕೊರತೆ ಇದೆ ಅಂತ ಗೊತ್ತಾಯ್ತು. ಆ ನಿಟ್ಟಿನಲ್ಲಿ ನಾನು ಏನಕ್ಕೆ ನಾವು ಈ ರೀತಿ ಆಗ್ಬಿಟ್ಟಿದೀವಿ ಅನ್ನೋ ಮಟ್ಟಿಗೆ ಓದ್ಕೋಬೇಕಾದಾಗ ಕರ್ನಾಟಕದ ಇತಿಹಾಸನ ಒಂದ್ಸಲಿ ಓದ್ಬೇಕು ಅಂತ ಓದಕ್ಕೆ ಅಂತ ಶುರು ಮಾಡಿದೆ. ಒಂದೇ ಒಂದು ವರ್ಷದಲ್ಲಿ ನನಗೆ ಕಂಡ್ಕೊಂಡ ಸತ್ಯ ಏನು ಅಂದ್ರೆ, ಕರ್ನಾಟಕಕ್ಕೆ ಅಥವಾ ಕನ್ನಡಿಗರಿಗೆ ಇರುವಂತ ಇತಿಹಾಸ ಪ್ರಪಂಚದ ಯಾವ ಭಾಷಿಕರಿಗೂ ಇಲ್ಲ, ಯಾವ ಭಾಷಿಕರಿಗೂ ಅಷ್ಟೊಂದು ಶ್ರೇಷ್ಠವಾದ ಇತಿಹಾಸ ಇದೆ. ಎಲ್ಲೋ ಒಂದ್ ಕಡೆ ನಮ್ಮ ಜನಕ್ಕೆ ನಮ್ಮ ಇತಿಹಾಸದ ಅರಿವಿನ ಕೊರತೆ ಆಗಿರೋ ಕಾರಣ ಬಂದು ಈ ರೀತಿ ನಡ್ಕೋತಾ ಇದ್ದಾರೆ ಅನ್ನೋದು ನನ್ನ ಮನವರಿಕೆ ಆಯ್ತು. ಹಾಗಾಗಿ ನಾನು ಕರ್ನಾಟಕದ ಇತಿಹಾಸದ ಬಗ್ಗೆನೇ ಸಾಕಷ್ಟು ಸಂಶೋಧನೆಗಳನ್ನ ಮಾಡೋದು ಮತ್ತೆ ತುಂಬಾ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿ ನಾವೇ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಬಂದು, ಕರ್ನಾಟಕ ಬಲ ಯೂಟ್ಯೂಬ್ ಚಾನಲ್ ಮೂಲಕ ಬಂದು ಸಾಕಷ್ಟು ಇದನ್ನ ಡಾಕ್ಯುಮೆಂಟ್ರೀಸ್ಗಳಿರ್ಬೋದು, ವ್ಲಾಗ್ಗಳಿರ್ಬೋದು ಎಲ್ಲ ಮಾಡಿ ಎಜುಕೇಟ್ ಮಾಡ್ತಾ ಇದ್ವಿ. ಆಮೇಲೆ ಈ ಒಂದು ಸಂಚಾರದಲ್ಲಿ ಕೊನೆಗೆ ಅನ್ಸಿದ್ದು, ನಾವು ಯಾವ ರೀತಿ ಈಗ ವಿಡಿಯೋ ಮೂಲಕ ನಾವು ತೋರಿಸ್ತಾ ಇದೀವೋ ಅದನ್ನ ಬಟ್ಟೆ ಮೂಲಕನೂ ನಾವು ನಮ್ಮ ಇತಿಹಾಸವನ್ನ ಸಾರ್ಬೋದು ಅನ್ನಿಸ್ತು. ಆ ಒಂದು ವಿಷಯಕ್ಕೆ ನಾವು ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದು, ಅಂದ್ರೆ ಟಿ ಶರ್ಟ್ ನ ಮಾಡೋದಕ್ಕೆ ಅಂತ. ಪ್ರಮುಖವಾಗಿ ನಾವು ಮಾಡಿದ ಮೊದಲನೇ ಡಿಸೈನ್ ಇದು. ಈ ಡಿಸೈನ್ ನೋಡ್ಬೋದು, ಇದು ನಾನೇ ಇಟ್ಕೊಳ್ಳ. ಈ ಡಿಸೈನ್ ನೋಡ್ಬೋದು, ಇದು ಕರ್ನಾಟಕದ 1800 ವರ್ಷಗಳ ಇತಿಹಾಸವನ್ನ ಈ ಒಂದು ಟಿ ಶರ್ಟ್ ಹೇಳ್ತಾ ಇದೆ. ಉದಾಹರಣೆಗೆ ಕನ್ನಡದ ಮೊದಲ ರಾಜಮನೆತನ ಕದಂಬರು, ನಂತರ ಗಂಗರು, ಆಮೇಲೆ ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಆಮೇಲೆ ಸೆವುಣರು, ಹೊಯ್ಸಳರು, ಕಳಚೂರಿಗಳು, ಈ ಕಡೆ ಬಂದ್ರೆ ಕರ್ನಾಟಕ ಸಾಮ್ರಾಜ್ಯ, ಮೈಸೂರು, ಕೆಳದಿ, ಹೀಗೆ 1800 ವರ್ಷಗಳ ಕಾಲ ಕರ್ನಾಟಕವನ್ನು ಆಡಳಿತ ಮಾಡಿದಂತ ಎಲ್ಲಾ ರಾಜಮನೆತನಗಳ ಹೆಸರು, ಅವಧಿ ಮತ್ತೆ ಲಾಂಛನಗಳನ್ನ ಹಾಕಿ ಒಂದೇ ಟಿ ಶರ್ಟ್ ನಲ್ಲಿ ಕರ್ನಾಟಕದ ಇತಿಹಾಸ ಹೇಳಕ್ಕೆ ಅಂತ ಹೊರಟಿದೀವಿ. ಇದ್ರ ಜೊತೆಗೆ ನೀವು ಕೇಳ್ಬೋದು, ಏನಿದು ಕರ್ನಾಟಕ ಬಲ ಅಂತ. ಕರ್ನಾಟಕ ಬಲ ಅಂದ್ರೆ ಅಜೇಯ ಮತ್ತು ಅಭೇದ್ಯವಾದ ಚಾಲುಕ್ಯರ ಕೋಟೆಯ ಸೈನ್ಯದ ಹೆಸರು. ಆ ಸೈನ್ಯವನ್ನ ಸೋಲ್ಸುವಂತ ಸೈನ್ಯ ಇಡೀ ವಿಶ್ವದಲ್ಲೇ ಇರ್ಲಿಲ್ವಂತೆ. ಅಂತ ಒಂದು ಸ್ಟ್ರಾಂಗೆಸ್ಟ್ ಆರ್ಮಿಯನ್ನ ಕನ್ನಡಿಗರು ಹಿಂದೆ ಕಟ್ಟಿದ್ವಿ. ಸೊ ಹಾಗಾಗಿ ಈ ಒಂದು ಹೆಸರಿನಲ್ಲಿ, ಅಂದ್ರೆ ಈ ಒಂದು ಸೈನ್ಯದ ಹೆಸರಿನಲ್ಲೇನೆ ನಾವು ಚಾನಲ್ ಕೂಡ ಮಾಡ್ಕೊಂಡು ನಮ್ಮ ಒಂದು ಜರ್ನಿ ಕೂಡ ನಾವು ಮಾಡ್ತಿರೋದು. ಇದ್ರ ಜೊತೆಗೆ ಕೆಳಗಡೆ ನೀವು ನೋಡಿದ್ರೆ ನಮ್ಮ ಕರ್ನಾಟಕ ಇವತ್ತಿಗೆ ನಾವೇನ್ ನೋಡ್ತಾ ಇದೀವೋ ಅದು ಮೂರರಲ್ಲಿ ಒಂದು ಭಾಗ ಮಾತ್ರ ಇವತ್ತಿನ ಕರ್ನಾಟಕ ಉಳ್ಕೊಂಡಿರೋದು. ಮೂರರಲ್ಲಿ ಒಂದು ಭಾಗ.
ಇನ್ನು ಎರಡು ಭಾಗ ಈಗಾಗಲೇ ಕಳ್ಕೊಂಡ್ಬಿಟ್ಟಿದೀವಿ. ನಮ್ಮ ಕರ್ನಾಟಕ ಹಿಂದೆ ಎಷ್ಟು ವಿಶಾಲವಾಗಿ ಹರಡ್ಕೊಂಡಿತ್ತು ಅಂದ್ರೆ, ಕನ್ನಡದ ಮೊದಲ ಕೃತಿಯಾದಂತಹ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಮಾ ಗೋದಾವರಿ ವರಿಮಿದ್ದ ನಾಡದ ಅಂತ ಹೇಳ್ತಾರೆ. ಅಂದ್ರೆ ಕಾವೇರಿ ಮತ್ತು ಗೋದಾವರಿ ಮಧ್ಯದಲ್ಲಿ ಇದ್ದಂತಹ ಸಂಪೂರ್ಣ ಭೂಭಾಗ ಏನಿದೆ ಅದು ಕನ್ನಡ ನಾಡಾಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಹಿಂದೆ ಕನ್ನಡ ನಾಡು ಎಷ್ಟು ವಿಸ್ತಾರವಾಗಿ ಹರಡಿತ್ತು ಅನ್ನೋದನ್ನ ತಿಳಿಸೋದಕ್ಕೆ ಅಂತ ಆ ಒಂದು ಪ್ರಸಿದ್ಧ ಸಾಲನ್ನು ಕೂಡ ಇಲ್ಲಿ ಹಾಕಿದೀವಿ. ಸೊ ಹಾಗೆ ನೀವು ನೋಡಿದ್ರೆ <clears throat> ಇತ್ತೀಚಿನ ದಿನಗಳಲ್ಲಿ ಎರಡು ಟಿ ಶರ್ಟ್ ಲಾಂಚ್ ಮಾಡಿದ್ವಿ. ತುಂಬಾ ವರ್ಕ್ ಮಾಡಿದ್ವಿ ಆಕ್ಚುಲಿ. ಒಂದೊಂದು ಟಿ ಶರ್ಟ್ಗೂ ಆಲ್ಮೋಸ್ಟ್ ಒಂದೊಂದು ವರ್ಷಗಳ ಕೆಲಸ ಮಾಡಿರೋಂಥದ್ದು. ಇದು ನಮ್ಮ ನಾಲ್ವಡಿ ಮಹಾಪ್ರಭುಗಳು ಈ ನಾಡಿಗೆ ನೀಡಿದಂತ ಏನು ಸಮಗ್ರವಾದ ಕೊಡುಗೆಗಳು ಏನಾಗಿದ್ವು ಅನ್ನೋದನ್ನ ಈ ಒಂದು ಟಿ ಶರ್ಟ್ ನಲ್ಲಿ ನಾವು ತಗೊಂಬಂದಿದೀವಿ. ಹೇಳ.
ಒಂದ್ ನಿಮಿಷ. ಇಲ್ಲ ಹೇಳಿ ಇದೀಗ ಸರ್ ಒಂದ್ ನಿಮಿಷ.
ಉದಾಹರಣೆಗೆ
ಈ ಒಂದು ಟಿ ಶರ್ಟ್ ನ ಬಗ್ಗೆ ನೋಡಿ, 10ನೇ ಕ್ಲಾಸಿನ ಮಕ್ಳು ಯಾರಾದ್ರೂ ನೋಡ್ತಾ ಇದ್ರೆ ನಿಮ್ಗೆ 10ನೇ ಕ್ಲಾಸ್ ನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ 4 ಮಾರ್ಕಿನ ಒಂದು ಪ್ರಶ್ನೆ ಬರ್ತದೆ. ಆ ಪ್ರಶ್ನೆಗೆ ಉತ್ತರ ಬರೆಯೋದಕ್ಕೋಸ್ಕರ ಈ ಒಂದು ವಿಡಿಯೋ ಅಂತಾನೆ ಅನ್ಕೊಳ್ಳಿ. ಬಹಳ ಸೊಗಸಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ ಸರ್, ಹೇಳ್ತಾ ಹೋಗಿ.
ಇದನ್ನ ನಿಮಿಷ ಹಾಗೆ ಇಟ್ಕೊಳ್ಳಿ. ಸೊ ಇದು ನೋಡ್ಬೋದು ನೀವು. ಈ ಟಿ ಶರ್ಟ್ ಥೀಮ್ ಏನು ಅಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ನಾಡಿಗೆ ನೀಡಿದ ಪ್ರಮುಖ ಕೊಡುಗೆಗಳು ಈ ಥೀಮ್. ಆಕ್ಚುಲಿ ನಮ್ಮ ಗಂಡಬೇರುಂಡ ಲಾಂಛನದ ಅಡಿಯಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ನಾಡಿಗೆ ನೀಡಿದಂತ ಪ್ರಮುಖ ಕೊಡುಗೆಗಳಲ್ಲಿ ಇವತ್ತಿನ ಬೆಂಗಳೂರಿನ ಕೃಷ್ಣರಾಜೇಂದ್ರ ಮಾರ್ಕೆಟ್, ನಿಮ್ಯಾನ್ಸು, ಇವತ್ತು ಬೆಂಗಳೂರಿನ ಪುರಭವನ, ಕಬ್ಬು ಬೆಳೆಗಾರರಿಗೆ ಮಾಡಿದಂತ ಒಂದು ಹೆಲ್ಪ್ ಅಂದ್ರೆ ಏನು ನೆರವು ಏನ್ ಕೊಟ್ಟಿರೋ ಅದು, ಮತ್ತೆ ಮಂಡ್ಯ ಶುಗರ್ ಮಿಲ್ ನ ಇದು ಸೂಚಿಸ್ತಾ ಇದೆ. Indian Institute of Science, State Bank of Mysuru, ಇಡೀ ಏಷ್ಯಾದ ಮೊಟ್ಟ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ನಮ್ಮ ಶಿವನ ಸಮುದ್ರದಾಗಿದ್ದು ಅದನ್ನ ಇದು ಇಂಡಿಕೇಟ್ ಮಾಡ್ತಿದೆ. ಮತ್ತೆ ಭಾರತದಲ್ಲಿ ಎಲೆಕ್ಟ್ರಿಫೈಡ್ ಸ್ಟ್ರೀಟ್ ಲೈಟ್ ನ ಮೊದಲು ಕಂಡಂತದ್ದು ಬೆಂಗಳೂರು. ಅದನ್ನ ಒನ್ ಅಂದ್ರೆ ನಾವೇ ಫಸ್ಟ್ ಆಗಿತ್ತು ಅಂತ ಒನ್ ಅಂತ ನಾವಿಲ್ಲಿ ಸೂಚಿಸ್ತಾ ಇದೀವಿ. ನಾಲ್ವಡಿ ಮಹಾಪ್ರಭುಗಳು ನೀರಾವರಿ ಯೋಜನೆಗಳನ್ನ ನಾವು ನೋಡ್ಬಿಟ್ರೆ ದಂಗಾಗ್ತೀವಿ. 100ಕ್ಕಿಂತ ಹೆಚ್ಚಾಗಿ ನೀರಾವರಿ ಯೋಜನೆಗಳನ್ನ ಅವ್ರು ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ KRS ಇರ್ಬೋದು, ಮಾರ್ಕನಹಳ್ಳಿ ಡ್ಯಾಮ್ ಇರ್ಬೋದು, ಅಥವಾ ಹಿರೇಭಾಸ್ಕರ ಡ್ಯಾಮ್ ಇರ್ಬೋದು, ಹೀಗೆ ಡ್ಯಾಮ್ಗಳನ್ನ ಅವ್ರು ಕಟ್ಟಿರೋದನ್ನ ಸೂಚಿಸ್ತಾ ಇದೆ ಈ ಒಂದು ಡ್ಯಾಮ್. ಇದ್ರ ಜೊತೆಗೆ ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಕಂಪ್ನಿಗೆ ಮಾಡಿದಂತ ನೆರವು, ಆಮೇಲೆ ಅಮೆರಿಕ ದೇಶದಂತ ದೇಶದಲ್ಲೇ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕು ಇಲ್ಲದಿದ್ದ ಸಂದರ್ಭದಲ್ಲಿ ನಮ್ಮ ನಾಲ್ವಡಿ ಮಹಾಪ್ರಭುಗಳು ಮೈಸೂರು ದೇಶದಲ್ಲಿ ಹೆಣ್ಮಕ್ಳಿಗೆ ಮತದಾನದ ಹಕ್ಕು ಕೊಡ್ತಾರೆ. ಅದು ಕೂಡ ಗಾಂಧೀಜಿ ಅವರು ಇನ್ನೂ ಒಬ್ಬ ಪುಟ್ಟ ಬಾಲಕ ಆಗಿರ್ತಾರೆ. ಆ ಸಂದರ್ಭದಲ್ಲೇ ನಮ್ಮಲ್ಲಿ ಈ ಒಂದು ವ್ಯವಸ್ಥೆ ತಂದ್ಬಿಟ್ಟಿರ ಆಕ್ಚುಲಿ. ಸೊ ಅದೊಂದಿರ್ಬೋದು. ಮತ್ತೆ ಹೆಣ್ಮಕ್ಳ ಪುನರ್ವಿವಾಹ ಅಂದ್ರೆ ವಿಧವೆಯರ ಒಂದು ಪುನರ್ವಿವಾಹ ಅಂತ ಏನಿದೆಯೋ ಅದನ್ನ ತಗೊಬಂದಿದ್ದು, ಎಜುಕೇಶನ್ಗೆ ಅವ್ರಿಗೆ ಹೆಲ್ಪ್ ಮಾಡಿದ್ದು. ಇವೆಲ್ಲ ಈ ಹೂವು ಏನ್ ಕಾಣುತ್ತೇವೆ ಇದು ವಿಮೆನ್ ಎಂಪವರ್ಮೆಂಟ್ ಅನ್ನೋದು ನಾವು ಸೂಚಿಸ್ತಾ ಇದೀವಿ. ಅಲ್ಲದೆ ಅವರು ಎಜುಕೇಶನ್ ಸಿಸ್ಟಮ್ ಇದಕ್ಕೆ ಕೊಟ್ಟಿರುವಂತ ಸೇವೆ ಮಾತ್ರ ತುಂಬಾ ದೊಡ್ಡದಿದೆ. ಈಗ ಮೈಸೂರು ಯೂನಿವರ್ಸಿಟಿ ಬಂದು ನನಗೆ ಗೊತ್ತಿರೋ ಮಟ್ಟಿಗೆ ಭಾರತದ 6ನೇ ಅತಿ ಹಳೆಯ ಯೂನಿವರ್ಸಿಟಿ ಮತ್ತು ಕರ್ನಾಟಕದ ಅತಿ ಹಳೆಯ ಯೂನಿವರ್ಸಿಟಿ. ಮತ್ತೆ ಪಂಚಮರಿಗೆ ಏನು ವಿದ್ಯಾಭ್ಯಾಸನೇ ಇಲ್ದಿರೋ ಸಂದರ್ಭದಲ್ಲಿ ಅವ್ರಿಗೂ ಕೂಡ ವಿದ್ಯಾಭ್ಯಾಸ ಮತ್ತೆ ಆಡಳಿತದಲ್ಲಿ ಅವ್ರಿಗೆ ಸ್ಥಾನಮಾನವನ್ನೆಲ್ಲ ಕೊಡ್ತಾರೆ. ಅದನ್ನ ಇದು ಸೂಚಿಸ್ತಾ ಇದೆ ಬುಕ್ಸ್. ಇದ್ರ ಜೊತೆಗೆ ಮೈಸೂರು ಸ್ಯಾಂಡಲ್ ಸೋಪ್, ಮಿಂಟೋ ಕಣ್ಣಿನ ಆಸ್ಪತ್ರೆ ಪ್ರಪಂಚದ 6ನೇ ಅತಿ ಹಳೆಯ ಕಣ್ಣಿನ ಆಸ್ಪತ್ರೆ. ಅದನ್ನ ಈ ಕಣ್ಣು ಸೂಚಿಸ್ತಾ ಇದೆ. ಇದು ಬಿಟ್ಟು ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು. ಇವತ್ತಿನ ಪ್ರೆಸೆಂಟ್ಲಿ ನಾವೇನು ಅಂಬಾ ವಿಲಾಸ ಪ್ಯಾಲೇಸ್ ಅಂತ ಕರಿತೀವೋ ಆ ಪ್ಯಾಲೇಸ್ ಮುಂದೆ ಇದೆ. ಯಾಕೆಂದ್ರೆ ಇದು ಪ್ಯಾಲೇಸ್ ಕಟ್ಟಿದ್ದು ಇವ್ರ ಕಾಲದಲ್ಲೇನೆ. ಇದಲ್ಲದೆ ಒಕ್ಕೂಟ ಭಾರತಕ್ಕೆ ಸೇರುವ ಮುನ್ನ ಮೈಸೂರಿನಲ್ಲಿ 1500 ಕಿಲೋಮೀಟರ್ಗಳ ರೈಲ್ವೆ ಹಳಿ ಇರುತ್ತೆ. ಅದನ್ನ ಮೈಸೂರು ರೈಲ್ವೆ ಅಂತಾನೆ ಕರೀತಾ ಇದ್ರು. ಅಂದ್ರೆ ಭಾರತಕ್ಕೆ ನಾವು ಸೇರ್ಕೊಳ್ಳೋಕ್ಕಿಂತ ಮುಂಚೆನೆ ನಮ್ಮ ಹತ್ರ 1500 ಕಿಲೋಮೀಟರ್ ಅಷ್ಟು ರೈಲ್ವೆ ಹಳಿ ಇತ್ತು. ಆ ರೈಲ್ವೆ ಹಳಿಗಳನ್ನ ನಾವು ಇಲ್ಲಿ ತೋರಿಸಿದೀವಿ. ಆಮೇಲೆ ಭದ್ರಾವತಿ ಉಕ್ಕಿನ ಕಾರ್ಖಾನೆ ಬಂದು ನನಗೊತ್ತಿರೋ ಮಟ್ಟಿಗೆ ಈ ದೇಶದಲ್ಲಿ 3ನೇ ಅತಿ ಹಳೆಯ ಕಾರ್ಖಾನೆ. ಯಾಕೆಂದ್ರೆ ಟಾಟಾ ಅವರು, ಜಮ್ಶೆಡ್ ಟಾಟಾ ಅವರು ಆಗಾಗ್ಲೇ 2 ಕಾರ್ಖಾನೆಯನ್ನ ಮಾಡಿರ್ತಾರೆ. ಇದು ಮೂರನೇದು ಬಂದು ಕರ್ನಾಟಕದಲ್ಲಿ ಆಗೋದು, ಅದು ನಮ್ಮ ಭದ್ರಾವತಿನಲ್ಲಿ. ಆ ಭದ್ರಾವತಿ ಉಕ್ಕಿನ ಕಾರ್ಖಾನೆಯ ಚಿಮಣಿಗಳು ಇಲ್ಲಿದೆ. ಹೀಗೆ ನಾಲ್ವಡಿ ಮಹಾಪ್ರಭುಗಳು ಈ ನಾಡಿಗೆ ನೀಡಿದ ಸಮಗ್ರ ಕೊಡುಗೆಗಳನ್ನ ಈ ಟಿ ಶರ್ಟ್ ನಲ್ಲಿ ತಂದಿದೀವಿ. ಇದು ಸುಮಾರು ನಮ್ಗೆ ಒಂದು ವರ್ಷ ಆಯ್ತು ಈ ಡಿಸೈನ್ ಮಾಡಕ್ಕೆ, ಒಂದು ವರ್ಷ ರಿಸರ್ಚ್, ಎಲ್ಲಿ ಏನ್ ಕಾಂಪೊನೆಂಟ್ ಇರ್ಬೋದು ಆ ತರ. ಇನ್ನು ಈಗ ಒಂದು 10 ದಿನದಿಂದ ಒಂದು ಟಿ ಶರ್ಟ್ ಲಾಂಚ್ ಆಯ್ತು. ಇದು 10 ದಿನದಿಂದ ಟಿ ಶರ್ಟ್ ಲಾಂಚ್ ಆಗಿದ್ದು. ಇದನ್ನ ವಸಿಷ್ಠ ಸಿಂಹ ಅವರು, ಪೂಜಾ ಗಾಂಧಿ ಅವರು, ಮತ್ತೆ ಬೀರ್ಬಲ್ದು ಡೈರೆಕ್ಟರ್ ಇದಾರಲ್ಲ ಶ್ರೀನಿ ಅವರು, ಇವರೆಲ್ಲ ಸೇರಿ ಆಕ್ಚುಲಿ ಇದನ್ನ ಲಾಂಚ್ ಮಾಡಿದ್ದು. ಈ ಟಿ ಶರ್ಟ್ ಇಮ್ಮಡಿ ಪುಲಕೇಶಿಗೆ ಸಮರ್ಪಣೆ ಮಾಡಿರುವಂತ ಟಿ ಶರ್ಟ್. ಇದೇನಪ್ಪಾ ಅಂದ್ರೆ ನಮ್ಮ ಬಾದಾಮಿನಲ್ಲಿ ಒಂದು ಪ್ರಸಿದ್ಧವಾದ ಶಾಸನ ಇದೆ, ಕಪ್ಪೆ ಅರಭಟ್ಟನ ಶಾಸನ ಅಂತ. ಆ ಶಾಸನ ಏನ್ ಹೇಳುತ್ತೆ ಅಂದ್ರೆ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ ಅಂತ ಹೇಳುತ್ತಂದ್ರೆ, ಆ ಪುಲಿಕೇಶಿಯ ಒಳ್ಳೆ ಸ್ವಭಾವ ಮತ್ತೆ ಅವನ ಉಗ್ರವಾದ ಸ್ವಭಾವ, ಅಂದ್ರೆ ಅವನ ಎದುರಾಕೊಂಡ್ರೆ ಏನಾಗಿರ್ತಿದ್ರು ಅನ್ನೋದ್ರ ಬಗ್ಗೆ ಅವ್ರು ಹೇಳಿರುವಂತ ಸಾಲುಗಳು. ಅದನ್ನ ಬಳಸ್ಕೊಂಡು ನಾವು ಎರಡ್ ತರ ಇದ್ ಮಾಡಿದ್ವಿ ನೋಡಿ. ಈ ಪಾರ್ಟ್ ನೋಡಿದ್ರೆ ಸಾಧುವಿನ ಫೇಸು, ಈ ಕಡೆ ನೋಡಿದ್ರೆ ಇದು ಉಗ್ರವಾದ ಫೇಸು. ಅವ್ನು ಸಾಧುವಾಗಿದ್ದಾಗ ಏನ್ ಮಾಡ್ತಿದ್ದ ಅಂದ್ರೆ ಗುಡಿ ಗೋಪುರಗಳನ್ನ ಕಟ್ತಿರೋನು, ಪರ್ಷಿಯಾದಂತ ದೇಶಗಳಿಗೆ ನೆರವು ನೀಡಿದಾನೆ. ಅಂದ್ರೆ 7ನೇ ಶತಮಾನದಲ್ಲಿ ಪರ್ಷಿಯಾದಿಂದ ನಮ್ಮ ಹತ್ರ ಬರೋ ನೆರವುಗೋಸ್ಕರ ಅಂದ್ರೆ ನಾವೆಷ್ಟು ಶ್ರೇಷ್ಠವಾಗಿದ್ದೀವಿ ಕನ್ನಡದವರು ಅಂತ ನಾವು ಯೋಚನೆ ಮಾಡ್ಬೇಕು. ಇದ್ರ ಜೊತೆಗೆ ಅವನ ಉಗ್ರ ರೂಪ ನೋಡಿದ್ರೆ ಭಾರತದಲ್ಲಿ ಆದ ಮೊದಲ ಅರಬ್ ಅತಿಕ್ರಮಣ ಆಗಿದ್ದು 636ನೇ ಇಸ್ವಿನಲ್ಲಿ. ಆ ಸಂದರ್ಭದಲ್ಲಿ ಇಮ್ಮಡಿ ಪುಲಕೇಶಿ ಅರಬ್ಬರನ್ನ ತಡೆದಿದ್ದಾರೆ. ನಾವ್ ಯಾರು ಇವಕ್ಕೆ ಈ ದೇಶದ ಯಾವುದೇ ಧರ್ಮಗಳು, ಸಂಸ್ಕೃತಿಗಳು, ಭಾಷೆಗಳು ಉಳಿತಾ ಇಲ್ಲ. ಅದನ್ನ ಉಳಿಸ್ಕೊಟ್ಟವನು ಇವನೇ. ಅವನು ಮಾಡಿದ ಅರಬ್ಬರ ಯುದ್ಧವನ್ನ ಇದು ಸೂಚಿಸ್ತಾ ಇದೆ. ಆಮೇಲಿಂದ ಹರ್ಷವರ್ಧನನ ಗಜ ಪಡೆಯಿಂದ ಸೋಲಿಸ್ತಾನೆ. ಸೊ ಹೀಗೆ ಅವನ ಉಗ್ರವಾದ ರೂಪ ಯಾವ ರೀತಿ ಇತ್ತು, ಸೌಮ್ಯವಾದ ರೂಪ ಯಾವ ರೀತಿ ಇತ್ತು ಅನ್ನೋದು ಈ ಟಿ ಶರ್ಟ್ ನ ತಂದಿದ್ದೀವಿ. ಇದ್ರ ಜೊತೆಗೆ ನಾವು ಜನರಿಕಾಗಿ ಹೇಳೋದಾದ್ರೆ ಕರ್ನಾಟಕದ ಒಂದು ಇತಿಹಾಸದ ಭಾಗವಾಗಿ ಒಂದು ಸೆಕ್ಷನ್ ನಾವು ಟಿ ಶರ್ಟ್ ಮಾಡಿದೀವಿ. ಅದ್ರಲ್ಲಿ ಕೆಂಪೇಗೌಡರು ಇರ್ಬೋದು, ಆಮೇಲೆ ಕೆಲವು ಪ್ರಸಿದ್ಧವಾದ ಸಾಲುಗಳಿರ್ಬೋದು, ಅಥವಾ ವೀರಗಲ್ಲುಗಳ ಬಗ್ಗೆ. ಅಂದ್ರೆ ಈಗ ನಾವು ಕರ್ನಾಟಕದ ಇತಿಹಾಸವನ್ನು ನೋಡಿದ್ರೆ ಭಾರತದಲ್ಲಿ ಸಿಕ್ಕಿರುವಂತಹ ವೀರಗಲ್ಲಿನಲ್ಲಿ ಸುಮಾರು 85% ವೀರಗಲ್ಲು ಕನ್ನಡದವರೇ ಅಂತ ಹಾಕ್ಸಿರೋದು. ಅಂದ್ರೆ ವೀರರಿಗೆ ಹಿಂದೆ ಕನ್ನಡ ನಾಡು ಅಥವಾ ಕನ್ನಡ ಜನರು ಯಾವ ಮಟ್ಟಿಗೆ ಸ್ಥಾನಮಾನವನ್ನ ಕೊಡ್ತಿದ್ವಿ ಅನ್ನೋದು ಅದು ಸೂಚಿಸುತ್ತೆ. ಅದಕ್ಕೆ ನಮ್ಮ ವೀರಗಲ್ಲಿನ ಪರಂಪರೆಗೋಸ್ಕರ ಅಂತಾನೆ ಒಂದು ಟಿ ಶರ್ಟ್ ಮಾಡಿದೀವಿ. ಅದರ ಅಡಿ ಬರಹ ಬಂದು ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಅಂತ. ನೀವು ಇದು ನೋಡ್ಬೋದು. ಈ ವೀರ ಇವಾಗ ಏನ್ ನೀವು ಇಲ್ಲಿ ನೋಡ್ತಾ ಇದೀವೋ, ಈ ವೀರ ಕೂಡ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಲ್ಲ. ಇವನು ಇವತ್ತಿನ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಬಳ್ಳಿಗಾವಿ ಅಂತ ಒಂದು ಊರಿದೆ. ಆ ಬಳ್ಳಿಗಾವಿನಲ್ಲಿರುವ ಕೇದಾರೇಶ್ವರ ಟೆಂಪಲ್ ಹೋದ್ರೆ ಒಬ್ಬ ವೀರ್ಗಲ್ಲಿದೆ, ಒಬ್ಬ ವೀರನ್ಗೋಸ್ಕರ ಹಾಕಿರುವಂತ ವೀರ್ಗಲ್ಲಿದೆ. ಆ ವೀರನೇ ಇವನು. ಇವನು ಹೊಯ್ಸಳರಿಗೂ ಮತ್ತೆ ಸೆವಣರ್ಗೆ ಆದಂತ ಕಾದಾಟದಲ್ಲಿ ಮಡಿತನ ಊರಿಗೋಸ್ಕರ. ಅವನ ಒಂದು ನೆನಪಿನ ಏನು ಅವನ ನೆನಪಿಗೋಸ್ಕರ ಅಂತಾನೆ ಈ ಒಂದು ಟಿ ಶರ್ಟ್ ಮಾಡಿದ್ವಿ. ಇದ್ರ ಜೊತೆ ಎರಡನೇ ಸೆಕ್ಷನ್ ಅಲ್ಲಿ ನಾವು ಕರ್ನಾಟಕದ ವಾಸ್ತುಶಿಲ್ಪವನ್ನ ಮುನ್ನೆಲೆಗೆ ತರೋದಕ್ಕೆ ಅಂತ ಅದ್ರದ್ದೇ ಒಂದು ಸಪರೇಟ್ ಸೆಕ್ಷನ್ ಇದೆ ಕರ್ನಾಟಕ ವಾಸ್ತುಶಿಲ್ಪದ್ದು. ಮೂರನೇ ಸೆಕ್ಷನ್ ಅಲ್ಲಿ ತಗೊಂಡ್ರೆ ಕನ್ನಡದ ಲಿಪಿ ಬೆಳವಣಿಗೆ ಅದೊಂದು ಸೆಕ್ಷನ್ ಮಾಡಿದೀವಿ. ನಾಲ್ಕನೇದು ತಗೊಂಡ್ರೆ ನಮ್ಗೆ ಕನ್ನಡ ಸಾಹಿತ್ಯ ಮತ್ತೆ ಕನ್ನಡ ಹೋರಾಟ, ಈಗ ಬೇಂದ್ರೆ ಅವರು ಇರ್ಬೋದು, ಕುವೆಂಪು ಅವರು ಇರ್ಬೋದು, ಅನಕೃ ಅವರು ಇರ್ಬೋದು, ಆ ತರ ಟಿ ಶರ್ಟ್ಸ್ ಗಳಿದೆ. ಇನ್ನು ಐದನೇ ಸೆಕ್ಷನ್ ಹೋದ್ರೆ ನಮ್ಗೆ ಕನ್ನಡದ ಚಲನಚಿತ್ರದ ಮಹನೀಯರ ಬಗ್ಗೆ, ಈಗ ರಾಜ್ಕುಮಾರ್, ವಿಷ್ಣುವರ್ಧನ್, ಪುನೀತ್ ರಾಜ್ಕುಮಾರ್, ಈ ತರ ಸಿನಿಮಾ ರಂಗದಕ್ಕೆ ಅಂತ ಮುಡುಪಾಗಿಟ್ಟಿದೀವಿ. ಆರನೇ ಒಂದು ಸೆಕ್ಷನ್ ಅಲ್ಲಿ ಬಂದು ಕರ್ನಾಟಕದ ಪ್ರವಾಸೋದ್ಯಮ ಮತ್ತೆ ಪರಿಸರ, ಈ ಎರಡನ್ನು ಮಿಕ್ಸ್ ಮಾಡಿ ಮಾಡಿದ್ವಿ. ಈಗ ಪೂಚಂತೆ ಅಭಿಮಾನಿಗಳಿಗಿರ್ಬೋದು ಅಥವಾ ಜಿಲ್ಲಾವಾರು, ಈಗ ಮೈಸೂರಿನ ಫೇಮಸ್ ಇರ್ಬೋದು, ಮಂಡ್ಯದ ಫೇಮಸ್ ಇರ್ಬೋದು, ಬೆಂಗಳೂರ್ದು ಇರ್ಬೋದು, ಈ ತರ ಬೇರೆ ಬೇರೆ ಜಿಲ್ಲಾವಾರು ಒಂದಷ್ಟು ಟಿ ಶರ್ಟ್ ಗಳನ್ನ ಮಾಡಿದೀವಿ. ಒಟ್ಟಾರೆ ಏನು ಅಂದ್ರೆ ಸಮಗ್ರವಾಗಿ ಕನ್ನಡ ನಾಡಿನ ಒಂದು ಸಾಂಸ್ಕೃತಿಕ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆಗಳನ್ನ ಕಟ್ಟಿಕೊಡುವಂತ ಒಂದು ಪ್ರಯತ್ನ ಈ ಟಿ ಶರ್ಟ್ ಮೂಲಕ ನಾವು ಮಾಡ್ತಾ ಇದ್ವಿ. ಸರ್, ಈ ಒಂದು ಟಿ ಶರ್ಟ್ ನೋಡ್ಬೋದು, ಇದು ಕೂಡ ಒಂದು ವಿಶಿಷ್ಟ ವಿನ್ಯಾಸದ ಟಿ ಶರ್ಟ್. ಈ ಒಂದು ಸೆಕ್ಷನ್ ಏನಿದೆ ಇದು ಕನ್ನಡದ ಲಿಪಿ ವಿಕಾಸದ ಮೇಲೆ ಮಾಡಿರುವಂತದ್ದು. ಉದಾಹರಣೆಗೆ ಕನ್ನಡದ ಕ ಅನ್ನುವ ಅಕ್ಷರ ಕಳೆದ 2300 ವರ್ಷಗಳ ಕಾಲ ಯಾವ ರೀತಿ ಬೆಳೆದು ಬಂತು ಅಂತ ಈ ಟಿ ಶರ್ಟ್ ತೋರಿಸುತ್ತೆ. ಉದಾಹರಣೆಗೆ ಇಲ್ಲಿ ಪ್ಲಸ್ ಅಂತ ಏನ್ ಕಾಣಿಸ್ತಿದ್ಯೋ ಇದು ಅಶೋಕನ ಬ್ರಾಹ್ಮಿ, ಅಂದ್ರೆ 2300 ವರ್ಷಗಳ ಹಿಂದೆ ಇದ್ದಂತ ಸಂದರ್ಭದಲ್ಲಿ ಕಾ ಹೀಗಿರತ್ತೆ. ಅದಾದ್ಮೇಲೆ ಶಾತವಾಹನರ ಕಾಲ ಇರ್ಬೋದು, ಕದಂಬರ ಕಾಲ, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು, ಕರ್ನಾಟಕ ಸಾಮ್ರಾಜ್ಯ ಮತ್ತೆ ಮೈಸೂರಿನ ಡೈನಸ್ಟಿ, ಈ ತರ ಒಟ್ಟಾರೆ 2300 ವರ್ಷಗಳ ಕಾಲ ಕನ್ನಡದ ಕ ಯಾವ ರೀತಿ ಬೆಳೆದು ಬಂತು ಅನ್ನೋದು ಈ ಟಿ ಶರ್ಟ್ ತೋರಿಸುತ್ತೆ. ಇದ್ರ ಜೊತೆಗೆ ನೀವು ಗಾ ನೋಡ್ಬೋದು, ಸಾ ಕೂಡ ಇಲ್ಲಿ ಪಕ್ಕದಲ್ಲಿದೆ. ಸೊ ಇವೆಲ್ಲ ಲಿಪಿ ವಿಕಾಸದ ಸೆಕ್ಷನ್ ಅಲ್ಲಿ ಮಾಡಿರೋಂಥದ್ದು. ಇನ್ನು ಇದನ್ನ ನೋಡ್ಬೋದು ನೀವು, ಸಾಧಾರಣವಾಗಿ ಕರ್ನಾಟಕ ಸಾಮ್ರಾಜ್ಯದ ಒಂದು ಅಂದ್ರೆ ವಿಜಯನಗರ ಅಂತ ನಾವೇನ್ ಕರಿತೀವೋ ಹಂಪಿ ಸುತ್ತಮುತ್ತಲ ಭಾಗದಲ್ಲಿ ದೇವಸ್ಥಾನಗಳು ನೋಡಿದ್ರೆ ಆ ಸಂದರ್ಭದಲ್ಲಿ ಇದ್ದಂತ ಸ್ಟ್ರಕ್ಚರ್ ಅಲ್ಲಿ ಕಾಮನ್ ಫೀಚರ್ಸ್ ಏನೇನು ಅಂದ್ರೆ ಯಾಳಿ ಸಿಂಹ, ಕುದುರೆ ಸಾಲು, ಮತ್ತೆ ನೀವು ನೋಡ್ಬೋದು ಹಂಪಿ ಎಷ್ಟೋ ಜನ ವಿಡಿಯೋ ಮಾಡಿರ್ತಾರೆ, ಈ ಕಡೆ ಹಿಂಗ್ ಮಾಡಿದ್ರೆ ಆನೆ, ಈ ಕಡೆ ಬಂದ್ರೆ ಬಸವ ಅಂತ. ಸೊ ಇದನ್ನೆಲ್ಲ ಮಾಡಿದೀವಿ. ಇದು ನೀವು ಯೂಶಲಿ ಬಂದು ನಮ್ಮ ಹೊಯ್ಸಳರ ಕಾಲದ ದೇವಸ್ಥಾನಗಳು ನೋಡಿದ್ರೆ ಹೊರಬಿತ್ತಿನಲ್ಲಿ ನಿಮ್ಗೆ ಸಾಕಷ್ಟು ಆನೆ ಸಾಲ್ ಇರ್ಬೋದು, ಕುದುರೆ ಸಾಲ್ ಇರ್ಬೋದು, ಸೈನಿಕರ ಸಾಲ್ ಇರ್ಬೋದು. ಹೀಗೆ ನೋಡ್ಬೇಕಂದಾಗ ಹಂಸದ ಸಾಲು ಕೂಡ ಇರುತ್ತೆ. ಇದು ಹಂಸದ ಸಾಲನ್ನು ಬಳಸ್ಕೊಂಡು ಕರ್ನಾಟಕದ ವಾಸ್ತುಶಿಲ್ಪವನ್ನ ಮುನ್ನೆಲೆಗೆ ತಗೊಂಡ್ ಬರೋ ಒಂದು ಪ್ರಯತ್ನ ಮಾಡಿದ್ದೀವಿ.
ಜೋರಿಲ್ಲ ಸರ್, ನಾವು ನಿಧಾನ ಮೆತ್ತಗೆ ಹೇಳ್ತೀವಿ, ಸ್ವಲ್ಪ ಜೋರಾಗಿ ಹೇಳ್ತಾರೆ. ವಾಯ್ಸ್ ಹೆಂಗಿದೆ? ನಾವು ಸಾಫ್ಟ್ ಆಗಿ ಹೇಳ್ತೀವಿ.
ಹರೀಶ್ ಅಂದ್ರೆ ಅಷ್ಟೊಂದು ಭಾರ.
ಫ್ಯಾಕ್ಟ್ ಹೇಳ್ತೀವಿ. ಹೌದು.
ಹರೀಶ್ ಅಂದ್ರೆ.